ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರನೆಯ ಭಾಗ. ಬರ್ಬರೀಕನು ಭೀಮನಿಗೆ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕೆಂಬ ನಿಯಮವಿರುವುದು ನಿಜ, ಇದರಲ್ಲಿ ಸಂಶಯವೇನೂ ಇಲ್ಲ. ಆದರೆ ಚಲಿಸುವ ನೀರಿನಲ್ಲಿ ಇಳಿದು ನಿಂತಿರುವ ನೀರಿನಲ್ಲಿ ದಡದಲ್ಲಿ ಸ್ನಾನ ಮಾಡಬೇಕೆಂಬ ನಿಯಮವಿದೆ. ನಿಂತ ನೀರಿನಲ್ಲಿಯೂ ಮುಳುಗಿ ಸ್ನಾನ ಮಾಡುವುದು ಶಾಸ್ತ್ರ ಸಮ್ಮತವಲ್ಲ. ದೇವರ ಅಭಿಷೇಕಕ್ಕಾಗಿ ಬಳಸುವ ವಾಪಿಕೂಪಗಳಲ್ಲಿ ಇಳಿದು ಸ್ನಾನ ಮಾಡಲೇಬಾರದು. ನೂರು ಮಾರುಗಳಿಗಿಂತ ಹೆಚ್ಚು ಆಳ ಇರುವ ಸರೋವರಗಳಲ್ಲಿ ಇಳಿದು ಸ್ನಾನ ಮಾಡಬಹುದು. ಆದರೆ ಇಳಿಯುವಾಗಲೂ ದಡದಲ್ಲಿ ಕೈಕಾಲು ಮುಖ ತೊಳೆದುಕೊಂಡೇ ನೀರಿಗೆ ಇಳಿದು ಸ್ನಾನ ಮಾಡಬೇಕಾದ್ದು ಶಾಸ್ತ್ರ ಪದ್ಧತಿ. ಇಲ್ಲದಿದ್ದರೆ ದೋಷವೆಂದು ಬ್ರಹ್ಮದೇವನೇ ಹೇಳಿರುವ ಶ್ಲೋಕ ಮಲಮೂತ್ರಂಚ ಪುರೀಶಂಚ ಶ್ಲೇಷ್ಮ ನಿಷ್ಮೀವ ನಾಶ್ರುಚ ಗಂಡೂಷಾಶ್ಚೈವ ಮುಂಚಂತಿ ಏತೆ ಬ್ರಹ್ಮಹಣೈ ಸಮಾಹ. ನೀರಿನಲ್ಲಿ ಬೆವರೇ ಮೊದಲಾದ ಮಲವನ್ನಾಗಲಿ, ಮೂತ್ರ, ಪುರೀಷ, ಶ್ಲೇಷ್ಮ, ಉಗುಳು, ಕಣ್ಣೀರು, ಬಾಯಿ ಮುಕ್ಕಳಿಸಿದ ನೀರು ಇವುಗಳನ್ನು ಯಾರು ಕೆರೆ, ತಟಾಕ, ವಾಪಿ, ಕೂಪ, ಕಲ್ಯಾಣಿಗಳಿಗೆ ಸೇರಿಸುವರೋ ಅವರು ಬ್ರಹ್ಮಘಾತುಕರಿಗೆ ಸಮಾನವಾದ ಪಾಪಿಗಳು. ಹೀಗೆಂಬ ಶ್ಲೋಕವನ್ನು ನೀನು ಕೇಳಿಲ್ಲವೇ? ಆದುದರಿಂದ ಬೇಗ ನೀರಿನಿಂದ ಮೇಲೆದ್ದು ಬಾ. ಇಷ್ಟು ಇಂದ್ರಿಯ ಸಂದ ಸಂಯಮವಿಲ್ಲದ ನೀನು ದುರಾಚಾರಿಯೂ ಬಾಲಬುದ್ಧಿಯವನೂ ಆಗಿದ್ದು ತೀರ್ಥಯಾತ್ರೆಯನ್ನೇಕೆ ಮಾಡುತ್ತಿರುವೆ? ಯಾರ ಕೈಕಾಲುಗಳು ಶುದ್ಧವಾಗಿರುವವೋ, ಮನಸ್ಸು ಸಮಾಹಿತವಾಗಿರುವುದೋ, ಯಾರ ಸಕಲ ಕಾರ್ಯಗಳೂ ಕಾಮದ್ವೇಷಗಳಿಲ್ಲದೆ ನಡೆಯುವವೋ ಅವನು ಮಾತ್ರ ತೀರ್ಥಯಾತ್ರೆಯ ಫಲ ಹೊಂದಲು ಯೋಗ್ಯನಾದವನು. ಹೀಗೆಂದು ಹೇಳಿದನು. ಭೀಮನು ಬರ್ಬರೀಕನಿಗೆ ಹೇಳುತ್ತಾನೆ, ಅಧರ್ಮವಾಗಲಿ ಧರ್ಮವಾಗಲಿ ನೀರಿನಿಂದ ಮೇಲೆದ್ದು ಬರಲು ನನಗೆ ಸಾಧ್ಯವಿಲ್ಲ. ಹಸಿವು ಮತ್ತೆ ಬಾಯಾರಿಕೆಯನ್ನು ತಡೆಯಲು ನಾನು ಯಾವಾಗಲೂ ಸಮರ್ಥನಲ್ಲ. ಬರ್ಬರೀಕನು ಕೇವಲ ಪ್ರಾಣರಕ್ಷಣೆಗಾಗಿ ಪಾಪದ ಕೆಲಸವನ್ನು ಏಕೆ ಮಾಡಬೇಕು ಹೇಳು? ಹಿಂದೆ ಶಿಬಿ ಚಕ್ರವರ್ತಿಯು ಮುಹೂರ್ತಮಪಿ ಜೀವೇತ ನರಃ ಶುಕ್ಲೇನ ಕರ್ಮಣ ನ ಕಲ್ಪಮಪಿ ಜೀವೇತ ಲೋಕದ್ವಯ ವಿರೋಧಿನ. ಮನುಷ್ಯನಾದವನು ಶುದ್ಧ ಕರ್ಮದಿಂದ ಮುಹೂರ್ತ ಮಾತ್ರದಷ್ಟು ಕಾಲ ಜೀವಿಸಿದರೂ ಒಳ್ಳೆಯದು. ಇಹಪರ ಎರಡು ಲೋಕಗಳಿಗೂ ವಿರೋಧಿಯಾದ ಪಾಪಕೃತ್ಯಗಳಿಂದ ಕಲ್ಪ ಪ್ರಮಾಣದ ಕಾಲವಷ್ಟು ಜೀವಿಸಿ ಫಲವೇನು? ಹೀಗೆಂಬುದನ್ನು ನೀನು ಕೇಳಿಲ್ಲವೇ? ನಿನ್ನ ಕಾಗೆಯ ಕೂಗುಗಳಿಂದ ನನ್ನ ಕಿವಿಗಳೆರಡೂ ಕಿವುಡಾಗಿವೆ. ಏನಾದರೂ ಆಗಲಿ, ನಾನು ಇಲ್ಲಿ ನೀರನ್ನು ಕುಡಿದೇ ಕುಡಿಯುತ್ತೇನೆ. ನಿನ್ನ ಮನಸ್ಸಿಗೆ ಬಂದಂತೆ ಕೂಗಿಕೊಂಡು ಗಂಟಲು ಒಣಗಿಸಿಕೋ ಎಂದು ಭೀಮಸೇನನು ಹೇಳಿದನು. ಬರ್ಬರಿಕನು, ನೀನು ಹೇಳಿದಂತೆ ನಾನು ರಾಕ್ಷಸಾಧಮನಲ್ಲ, ಧರ್ಮವನ್ನು ಪಾಲಿಸುವ ರಕ್ಷಿಸುವ ಕ್ಷತ್ರಿಯೋತ್ತಮರ ಕುಲದಲ್ಲಿ ಜನ್ಮವೆತ್ತಿದ್ದೇನೆ. ಆದುದರಿಂದ ನಿನಗೆ ಈ ಪಾಪ ಕಾರ್ಯವನ್ನು ಮಾಡಲು ಎಂದಿಗೂ ಬಿಡುವುದಿಲ್ಲ. ಎಲೈ ನೀಚನೆ, ಕೂಡಲೇ ದೇವಿ ಕುಂಡದಿಂದ ಮೇಲೆದ್ದು ದಡಕ್ಕೆ ಬಾ. ಇಲ್ಲದಿದ್ದರೆ ನಿನ್ನ ತಲೆಯನ್ನು ಇಟ್ಟಿಗೆಯಿಂದ ಹೊಡೆದು ಚೂರ್ಣಿಸುತ್ತೇನೆ. ಹೀಗೆಂದು ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಭೀಮನ ತಲೆಗೆ ಗುರಿಯಿಟ್ಟು ಬೀಸಿಯೇ ಬಿಟ್ಟನು. ಭೀಮನು ಅದನ್ನು ಉಪಾಯದಿಂದ ತಪ್ಪಿಸಿಕೊಂಡು ಮೇಲಕ್ಕೆ ನೆಗೆದು ಹಾರಿ ದಡಕ್ಕೆ ಬಂದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.